ನಿನ್ನೆ ಕ್ಲಾಸ್ನಲ್ಲಿ back part full lining attach ಮಾಡ್ಕೊಳೋದು, ಮತ್ತೆ ಸ್ಲೀವ್ಸ್ ಹೆಂಗ್ ಜಾಯಿಂಟ್ ಮಾಡ್ಕೋಬೇಕು, ಹೆಂಗ್ ರೆಡಿ ಮಾಡಿ ಇಟ್ಕೋಬೇಕು, ಮತ್ತೆ ಕ್ರಾಸ್ ಬೆಲ್ಟ್ ಹೆಂಗ್ ರೆಡಿ ಮಾಡಿ ಇಟ್ಕೋಬೇಕು ಅಂತ ನೋಡಿದ್ವಲ್ಲ. ಇವತ್ತಿನ ಕ್ಲಾಸ್ನಲ್ಲಿ ಫ್ರಂಟ್ ಪಾರ್ಟ್ ಮೇನ್ ಕ್ಲಾತಿಗೆ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಟಕ್ಸ್ ಎಲ್ಲ ಇಟ್ಕೊಂಡು ಇದಕ್ಕೆ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡೋದು, ಮತ್ತೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಂದ್ರೆ ಕಾಜಿ ಪಟ್ಟಿ ಗುಂಡಿ ಪಟ್ಟಿ ಹಾಕ್ತಾರಲ್ಲ, ಅದನ್ನ ಯಾವ ತರ ಹಚ್ಚೋದು ಅಂತ ನೋಡೋಣ. ಫಸ್ಟು ನಿಮಗೆ ಈ ಹಿಂಗ ಹಾಕೊಂಡ್ಬಿಡ್ಬೇಕು. ಇದನ್ನ ಮೇನ್ ಕ್ಲಾತ್ ಇರುತ್ತಲ್ಲ, ಮೇನ್ ಕ್ಲಾತ್ನ ಹಿಂಗ್ ಹಾಕೋಬೇಕು. ಅಂದ್ರೆ ಉಕ್ಸಿನ ಪಟ್ಟಿ ಕಡೆ ನೆಕ್ ಸೈಡ್ ಇರುತ್ತಲ್ಲ, ಅದೇ ತರ ಈ ಕಡೆಯಿಂದ ಈ ಕಡೆದ್ದು ಹಿಂಗ್ ಹಾಕೊಂಡ್ರೆ ಈ ನೆಕ್ ಶೇಪ್ ಕಾಣಿಸುತ್ತೆ. ಹಿಂಗ್ ಹಾಕೋಬೇಕು. ಮತ್ತೆ ಇದ್ರ ಮೇಲೆ ನಾವ್ ಇವನ್ನ ಹಾಕೋಬೇಕು, ಈ ಕಡೆ ಒಂದು ಈ ಕಡೆ ಒಂದು. ಅಂದ್ರೆ ನಮಗಿದು ಕನ್ಫ್ಯೂಸ್ ಇರಂಗಿಲ್ಲ. ಫಸ್ಟೇ ಹಿಂಗ್ ಜೋಡಿಸಿ ಇಟ್ಕೋಬೇಕು ಇದನ್ನ. ಇದು ಒಂದು ಮತ್ತೆ ಇದು ಒಂದು, ಎರಡು ಹಿಂಗ್ ಜೋಡಿಸಿಟ್ಕೊಂಡ್ರೆ ಇದು ಈ ನೆಕ್ ಸೈಡ್ ಎರಡು ಪಾರ್ಟ್ ಹಿಂಗ ಈ ಕಡೆ ಹಿಂಗೆ ಹಾಕಿ ನೆಕ್ ಸೈಡ್ ಹಿಂಗ್ ಜೋಡಿಸಿಟ್ಕೊಂಡ್ರೆ ನಮ್ಗೆ ಹಿಂದ ಮುಂದೆ ಆಗಂಗಿಲ್ಲ, ಮತ್ತೆ ಇದು ಈ ಕಡೆ ಇದು ಈ ಕಡೆ ಹಿಂಗ ಆಗಂಗಿಲ್ಲ, ಕನ್ಫ್ಯೂಸ್ ಆಗಂಗಿಲ್ಲ. ಮೊದಲೇ ಜೋಡಿಸಿಟ್ಕೊಂಡ್ಬಿಡ್ಬೇಕು. ಇದಾದ್ಮೇಲೆ ಇವಾಗ ಇದಕ್ಕೆ ಲೈನಿಂಗಿಗೆ ಇದನ್ನ ಅಟ್ಯಾಚ್ ಮಾಡೋಣ. ಇದು ಆಯ್ತು, ಇದನ್ನ ಜೋಡಿಸಿದ್ವಲ್ಲ, ಇದನ್ನ ಹಿಂಗ್ ಫೋಲ್ಡ್ ಮಾಡಿ ಸೈಡಿಗೆ ತೆಗೆದಿಡ್ಬೇಕು ಇದು ಆಗುವರೆಗೂ. ಇವಾಗ ಇದನ್ನ ಲೈನಿಂಗ್ ಅಟ್ಯಾಚ್ ಮಾಡೋಣ ಮೇನ್ ಕ್ಲಾತಿಗೆ. ಫಸ್ಟ್ ನೀಟಾಗಿ ಎಲ್ಲ ಕಡೆನೂ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಸ್ವಲ್ಪ ಹಿಂಗ್ ಮಾಡ್ಕೋಬೇಕು, ಎಲ್ಲ ಕಡೆ ಅಡ್ಜಸ್ಟ್ ಆಗುತ್ತೆ. ಸುತ್ತು ಕಡೆನೂ ಕರೆಕ್ಟಾಗಿ ಕ್ಲಾತ್ ಇದೆಲ್ಲ ಎಷ್ಟು ಕರೆಕ್ಟಾಗಿ ಜೋಡಿಸ್ಕೊಂಡು ಇದಾದ್ಮೇಲೆ ಇದಕ್ಕೆ ಇದ್ರ ಮೇಲೆ ಹೊಲಿಗೆ ಹಾಕೊಂಡು ಸುತ್ತುಲಿ ಫಸ್ಟ್ ಹೊಲಿಗೆ ಹಾಕೊಂಡು ಇದನ್ನ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನಾನು ನಿನ್ನೆನೆ ಹೇಳಿದ್ದೆ, ಈ ಕೈ ನಾನು ಹಿಡ್ದಿದ್ದೀನಲ್ಲ, ಈ ಕೈನ ನಾನು ಹಿಂಗ್ ವಜ್ಜೆ ಹಾಕಿಲ್ಲ, ಇದ್ರ ಮೇಲೆ ಸುಮ್ಮನೆ ಲೈಟ್ ಆಗಿ ಹಿಂಗ್ ಹಿಡ್ದಿದ್ದೀನಿ ಅಷ್ಟೇ. ಮತ್ತೆ ನಾನು ಈ ತರ ಹಿಂಗ್ ಬಟ್ಟಿ ಈ ತರ ಹಿಂಗೆಲ್ಲ ಬಟ್ಟಿ ಜಗ್ತಾ ಇಲ್ಲ. ಹಿಂಗ್ ಬಟ್ಟಿ ಜಗ್ಗೋದ್ರಿಂದ ಏನಾಗುತ್ತಂದ್ರೆ ನಾವು ಹೊಲಿತೇವಲ್ಲ, ಇದು ಕ್ರಾಸ್ ಹೋಗ್ತೈತಿ. ಬಟ್ಟಿ ಕೆಳಗಡೆ ಬಟ್ಟಿ ಒಂದ್ ಸೈಡು, ಮೇಲೆ ಬಟ್ಟಿ ಒಂದ್ ಸೈಡು ಹಂಗಾಗುತ್ತೆ. ಇಲ್ಲ ಅಂದ್ರೆ ಇಲ್ಲೆಲ್ಲ ಸುಕ್ ಸುಕ್ ಬರುತ್ತೆ, ಅಂದ್ರೆ ಬಟ್ಟಿ ಎಲ್ಲ ಹಿಡ್ಕೊಂಡು ಟೈಪ್ ಬರುತ್ತೆ. ಹಂಗಾಗಿ ಹಿಡಿಬಾರ್ದು, ಅದ್ರ ಮೇಲೆ ಹಿಂಗ್ ಜಗ್ಗಿ ಪ್ರೆಸರ್ ಹಾಕ್ಬಾರ್ದು. ಸುಮ್ಮನೆ ಲೈಟ್ ಆಗಿ ಸ್ವಲ್ಪ ಸಪೋರ್ಟ್ಗೋಸ್ಕರ ಒಂದ್ ಸ್ವಲ್ಪ ಲೈಟ್ ಆಗಿ ಹಿಂಗ್ ಹಿಡ್ಕೋಬೇಕು. ಹಿಂಗ್ ಹಿಡ್ಕೊಂಡು ಈ ತರ ಹೊಲಿಬೇಕು.
ಇಲ್ಲಿ ಎಡ್ಜ್ ಪಾಯಿಂಟ್ ಬಂದಾಗ ಸ್ಟಾಪ್ ಮಾಡಿ ಮತ್ತೆ ಕುದುರೆ ಮೇಲೆ ಇರಿಸಿ ಸೈಡಿಗೆ ತಗೊಂಡು ಈ ತರ ಹೊಲಿಬೇಕು. ಸುತ್ತು ಕಡೆನೂ ಒಂದು ಕಾಲ್ ಇಂಚಿನಷ್ಟು ಬಟ್ಟೆ ಬಿಟ್ಟು ಹೊಲಿಗೆ ಹಾಕೋಬೇಕು. ತೀರಾ ತುದಿಗೂ ಹಾಕ್ಬಾರ್ದು, ತೀರಾ ಒಳಗಡೆನೂ ಹಾಕ್ಬಾರ್ದು. ಈ ತರ ಫಸ್ಟ್ ಇದನ್ನ ಹೊಲಿಗೆ ಹಾಕೊಂಡ್ಬಿಡ್ಬೇಕು. ಹೊಲಿಗೆ ಹಾಕೊಂಡು ಈ ಎಕ್ಸ್ಟ್ರಾ ಬಟ್ಟೆ ಏನೈತೆ ಇದನ್ನ ಕಟ್ ಮಾಡಿ ತೆಗ್ದ್ಬಿಡ್ಬೇಕು ಇದನ್ನ. ಈ ತರ ಇದೆಲ್ಲ ನೀಟಾಗಿ ತೆಗ್ದು ರೆಡಿ ಮಾಡಿ ಇಟ್ಕೋಬೇಕು. ಇದು ಸುತ್ತಲಿ ಎಕ್ಸ್ಟ್ರಾ ಬಟ್ಟೆ ಏನೈತೋ ಅದನ್ನೆಲ್ಲ ಕಟ್ ಮಾಡಿ ತೆಗೆದು ಇವಾಗ ಈ ನಾಚ್ ಇದಾವಲ್ಲ, ಈ ನಾಚ್ನ ಮತ್ತೆ ನಾಚ್ ಮಾಡ್ಕೋಬೇಕು. ಇದು ಒಂದ್ ಸೈಡಿಂದ ಆಯ್ತು, ಇನ್ನ ಒಂದ್ ಸೈಡಿಂದ ಹಾಕ್ಬೇಕು. ಇದು ಆದ್ಮೇಲೆ ಇದನ್ನ ಹಿಂಗ್ ಮಾಡ್ಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ಇನ್ನೊಂದ್ ಸೈಡಿಂದ ನೀವು ಹೆಂಗಾದ್ರೂ ಹಾಕ್ಬೋದು ಇದನ್ನ. ಈ ಕೆಳಗಡೆಯಿಂದ ಮೇಲಾದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಮೇಲೆಯಿಂದ ಕೆಳಗಡೆಯಿಂದ ಆದ್ರೂ ಹಾಕ್ಬೋದು. ಬಟ್ ಹಾಕುವಾಗ ಸ್ವಲ್ಪ ಹ್ಯಾಂಡ್ ಲೈಟ್ ಆಗಿ ನಿಮ್ ಕೈನ ಲೈಟ್ ಆಗಿ ಸ್ವಲ್ಪ ಪ್ರೆಷರ್ ಹಾಕಿ ಇಟ್ಕೊಂಡು ಹಿಂಗ ಹಾಕ್ರಿ. ತೀರಾ ಹಿಂಗ ಗಟ್ಟಿಯಾಗಿ ಹಿಂಗ ಇಟ್ಕೋಬಾರ್ದು, ಸುಮ್ನೆ ಲೈಟ್ ಆಗಿ ಹಿಂಗ ಸಪೋರ್ಟಿಗೋಸ್ಕರ ಇಟ್ಕೋಬೇಕಷ್ಟೆ.
ಇದು ಒಂದು ಬ್ಲೌಸಿನ ಮಾತ್ರ ನಾನು ಒಂದ್ ಸ್ವಲ್ಪ ಡೀಟೇಲ್ ಆಗಿ 3 ಭಾಗ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಈ ಬೇಸಿಕ್ ನಲ್ಲಿ ನಾವು ಇದನ್ನೆಲ್ಲ ಹೆಂಗ್ ಜೋಡಿಸ್ಕೋಬೇಕು ಹೆಂಗಿಲ್ಲ ಇದೆಲ್ಲ ತಿಳ್ಕೊಂಡ್ಬಿಟ್ರೆ ಆಮೇಲೆ ಇನ್ನ ಮುಂದೆ ಹೊಲಿತೀರಲ್ಲ ಅದೆಲ್ಲ ನಿಮಗೆ ಆಲ್ರೆಡಿ ಇದು ಹೊಲಿಯೋದು ಗೊತ್ತಾಗ್ಬಿಟ್ಟಿರುತ್ತೆ. ಲೈನಿಂಗ್ ಅಟ್ಯಾಚ್ ಮಾಡ್ಕೊಳೋದು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡ್ಕೊಳೋದು, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಂದ್ರೆ ಕಾಜಿ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ ಮಾಡ್ಕೊಳೋದು, ಆಮೇಲೆ ಬ್ಯಾಕ್ ಸೈಡ್ ಯಾವ ತರ ಹೊಲ್ಕೋಬೇಕು ಅದನ್ನೆಲ್ಲ ಗೊತ್ತಾಗ್ಬಿಟ್ಟಿರುತ್ತೆ. ಅವಾಗ ಇದು ಇಷ್ಟೊಂದು ಲಾಂಗ್ ಆಗಿ ವಿಡಿಯೋ ಮಾಡೋ ಅವಶ್ಯಕತೆ ಇರಂಗಿಲ್ಲ ನಿಮಗೆ ಕ್ಲಾಸ್ದು ವಿಡಿಯೋ. ಅವಾಗ ನೀವು ಬೇಗ ಬೇಗ ನೀವು ಕೂಡ ಅರ್ಥ ಆಗುತ್ತೆ. ಬಟ್ ಇದು ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಇದನ್ನ ಅರ್ಥ ಮಾಡಿಸೋದು ಬಹಳ ಇಂಪಾರ್ಟೆಂಟು. ಅದಕ್ಕೆ ಇದನ್ನ ನಾನು 3 ಭಾಗ ಮಾಡಿದ್ದೀನಿ. ಇದನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ರೆ ನೆಕ್ಸ್ಟ್ ಹೊಲಿತೀರಲ್ಲ ಅದೆಲ್ಲ ಬಹಳ ಈಸಿಯಾಗಿ ನಿಮಗೂ ಕೂಡ ಅರ್ಥ ಆಗುತ್ತೆ. ಆಮೇಲೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಂದ್ರೆ ಪ್ರಾಕ್ಟೀಸ್. ನೀವು ಪ್ರಾಕ್ಟೀಸ್ ಎಷ್ಟು ಚೆನ್ನಾಗಿ ಮಾಡ್ತೀರಿ ಅಷ್ಟು ಕೈ ಕೂಡುತ್ತೆ ನಿಮ್ದು, ಅಷ್ಟು ಪರ್ಫೆಕ್ಟ್ ಆಗ್ತೀರಿ. ಯಾಕಂದ್ರೆ ಪ್ರಾಕ್ಟೀಸ್ ಮಾಡ್ಲಾರ್ದನೆ ಒಂದೇ ಟೈಮ್ಗೆನೆ ನಾವು ಹೊಲಿದು ಬಿಟ್ಬಿಟ್ರೆ ಒಂದ್ ಯಾವುದೇ ಕೆಲಸ ಆಗ್ಲಿ, ಇದೆ ಅಂತಲ್ಲ ಯಾವುದೇ ಆಗ್ಲಿ, ನಾವು ಕಲಿಬೇಕು, ನಾವು ಅದ್ರಲ್ಲಿ ಪರ್ಫೆಕ್ಟ್ ಆಗ್ಬೇಕಂದ್ರೆ ನಾವು ಪ್ರಾಕ್ಟೀಸ್ ಮಾಡ್ಲೇಬೇಕು. ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಪರ್ಫೆಕ್ಟ್ ಆಗ್ತೀವಿ. ಇದ್ರಲ್ಲೂ ಅಷ್ಟೇ ಎಲ್ಲ ನಾಚಸ್ಗೂ ಕಟ್ ಮಾಡ್ಕೊಂಡು ತೆಗ್ದ್ಬಿಟ್ಟೆ. ಇವಾಗ ಇದ್ರಲ್ಲಿ ನನಗೆ ಈ ಮಾರ್ಕ್ಸ್ ಕಾಣಿಸ್ತಾ ಇದೆ, ಲೈನ್ ಮಾಡಿದ ಮಾರ್ಕ್. ಇದನ್ನ ನಾವ್ ಏನ್ ಮಾಡಿದ್ವಿ, ಈ ತರ ಇದ್ರ ಮೇಲೆ ಹಾಕಿ ಡ್ಯಾಬ್ ಡ್ಯಾಬ್ ಮಾಡಿದ್ವಿ. ಈ ತರ ಡ್ಯಾಬ್ ಡ್ಯಾಬ್ ಮಾಡಿದ್ವಲ್ಲ, ಅದೇ ಮಾರ್ಕ್ಸ್ ಇಲ್ಲಿ ಬಿದ್ದಿರುತ್ತೆ ಆಲ್ರೆಡಿ. ಇವಾಗ ಅದನ್ನ ಏನ್ ಮಾಡ್ಬೇಕು, ನಿಮಗೆ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಗೊತ್ತಾಗ್ಬೇಕಂದ್ರೆ ಆ ಲೈಟ್ ಆಗಿ ಮಾರ್ಕ್ ಇರುತ್ತಲ್ಲ, ಆ ಲೈಟ್ ಆಗಿ ಮಾರ್ಕ್ ಇರುತ್ತಲ್ಲ ಇನ್ನೊಂದ್ ಸ್ವಲ್ಪ ಅದ್ರ ಮೇಲೆ ಹಿಂಗ್ ಮಾರ್ಕ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗಲ್ಲ ಅಂದ್ರೆ ಈ ತರ ಮಾಡ್ಕೋಬೇಕು. ಗೊತ್ತಾಗುತ್ತೆ ಕಾಣಿಸ್ತಾ ಇದೆ ಅಂದ್ರೆ ಅದು ಎಲ್ಲಿ ಮಾರ್ಕ್ ಇದೆ ಅಲ್ಲಿ ಮಾರ್ಕ್ ವರೆಗೂ ನೀವು ಹಿಡಿಬೇಕು ಅದನ್ನ. ಈ ತರ ಮಾರ್ಕ್ ಮಾಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಒಂದ್ ಸ್ವಲ್ಪ ಇವಾಗ ಇಲ್ಲಿವರೆಗೂ ನಾವು ಈ ಒಂದ್ ಸೈಡಿನ ಟಕ್ಸಿಂದ ಅಂಕ್ರಿ ನಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಇದರಲ್ಲಿ ಮಾರ್ಕ್ ತುಂಬಾ ಚೆನ್ನಾಗಿ ಎದ್ದು ಕಾಣಿಸ್ತಾ ಇದೆ. ಇದರಲ್ಲಿ ನಮಗೆ ಕಾಣಿಸ್ತಿರ್ಲಿಲ್ಲ, ಇವಾಗ ಇದರಲ್ಲಿ ಕೂಡ ನಾವು ಮಾರ್ಕ್ ಮಾಡ್ಕೊಂಡ್ಬಿಟ್ಟಿವಿ. ಇವಾಗ ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದೇ ಪಾಯಿಂಟ್ ಮೇಲೆ ನಾವು ಟಕ್ಸ್ ಹಿಡ್ಕೊಂಡ್ಬಿಡೋದು. ಫಸ್ಟ್ ಟಕ್ಸ್ ಬಂದು ಮಿಡಿಲ್ ಟಕ್ಸ್ ಹಿಡಿಬೇಕು. ಮಿಡಿಲ್ ಟಕ್ಸ್ ಹಿಡಿಬೇಕಂದ್ರೆ ಹಿಂಗ್ ಕರೆಕ್ಟ್ ಆಗಿ ಇದನ್ನ ಜೋಡಿಸ್ಕೋಬೇಕು. ಎರಡು ನಾಚ್ ಮಾಡಿದ್ವಲ್ಲ, ಈ ನಾಚ್ ಟು ನಾಚು ಈ ತರ ಹಿಂಗ್ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಇದನ್ನ ಟಕ್ಸ್ ಹಿಡಿಬೇಕು.
ಈ ನಾಚ್ ಟು ನಾಚ್ ಜೋಡಿಸ್ಕೋಬೇಕು ನೀಟಾಗಿ, ಹೆಚ್ಚು ಕಡಿಮೆ ಇರಬಾರ್ದು. ಕರೆಕ್ಟಾಗಿ ಈ ನಾಚ್ ಎಲ್ಲಿ ಕಟ್ ಮಾಡಿದ್ವಿ ಅಲ್ಲಿಗೆ ಇರಬೇಕು. ಇಟ್ಟು ಆ ಮಿಡಿಲ್ ಪಾಯಿಂಟ್ ಇಂದ ಹೊಲಿಗೆ ಹಾಕ್ಬೇಕು. ಹಾಕೊಂಡು ಇದು ಸ್ಟಾಪ್ ಮಾಡಿ ಮತ್ತೆ ಈ ಎಡ್ಜ್ ಪಾಯಿಂಟ್ ಐತಲ್ಲ, ಈ ಎಡ್ಜ್ ಪಾಯಿಂಟ್ ನ ಒಳಗಡೆ ಇದು ಇದನ್ ಈ ಬಟ್ಟೆ ಬಿಟ್ಬಿಡ್ಬಾರ್ದು. ಈ ಬಟ್ಟೆನೂ ಸೇರಿಸ್ಕೊಂಡೇ ಹಿಂಗ ಕರೆಕ್ಟ್ ಆಗಿ ಇಟ್ಕೋಬೇಕು. ಇಲ್ಲಿವರೆಗೂ ಇದನ್ನ ಸರಿಗ್ ಮಾಡ್ಕೋಬೇಕು. ಸರಿಗ್ ಮಾಡ್ಕೊಂಡಾದ್ಮೇಲೆ ಹೊಲಿಗೆ ಹಾಕ್ಬೇಕು. ಇವಾಗ ಇಲ್ಲಿವರೆಗೂ ಬಂದ್ವಿ. ಇಲ್ಲಿವರೆಗೂ ಬಂದು ಈ ಎಡ್ಜ್ ಕಡೆ ಬರ್ಬೇಕಲ್ಲ, ಎಡ್ಜ್ ಕಡೆ ಬಂದಾಗ ಏನ್ ಮಾಡ್ಬೇಕು, ಸ್ವಲ್ಪ ಇದನ್ನ ಈ ತರ ಇದನ್ನ ಮಾಡ್ಕೋಬೇಕು, ರಫ್ ಮಾಡ್ಕೋಬೇಕು. ಅಲ್ಲೊಂದ್ ಸ್ವಲ್ಪ ರಫ್ ಮಾಡ್ಕೋಬೇಕು ಈ ತರ. ಇಲ್ಲಿವರೆಗೂ ಇತ್ತು ನಮ್ದು ಪಾಯಿಂಟು, ಇಲ್ಲಿವರೆಗೂ ಹೊಲ್ದು ಇಲ್ಲಿಂದ ಒಂದ್ ಸ್ವಲ್ಪ ರಫ್ ಮಾಡ್ಕೊಂಡು ತೆಗೆದ್ಬಿಡ್ಬೇಕು. ಇವಾಗ ಇದಾದ್ಮೇಲೆ ನೆಕ್ಸ್ಟ್ ಸೈಡ್ ಫಿಟ್ಟಿಂಗ್ ಸೈಡ್ ಇಂದು ಟಕ್ಸ್. ಇದು ಇವಾಗ ಎರಡು ಫ್ರಂಟ್ ಪಾರ್ಟ್ ಇಂದು ಟಕ್ಸ್ ಹಿಡಿಯೋದಾಯ್ತು. ಇವಾಗ ನೋಡ್ಬೇಕು, ಈ ತರ ಇರ್ಬೇಕು ಪಫ್ ಅನ್ನೋದು. ಮುಂದೆ ಇದು ಇದೆಲ್ಲ ಶೇಪ್ ಅನ್ನೋದು ಹಿಂಗಿರ್ಬೇಕು, ಹಿಂಗ್ ನೀಟಾಗಿ ಕೂಡ್ಬೇಕು ಇದು ಕಪ್ಸ್. ಇದಾಯ್ತು. ಇವಾಗ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡೋಣ. ಕ್ರಾಸ್ ಬೆಲ್ಟ್ ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡೋಣ. ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡಕ ಇದು ಯಾವ್ಯಾವ ಸೈಡ್ ಬರುತ್ತೆ ನೋಡ್ರಿ. ಇದು ಈ ತರ, ಇದು ಮೇನ್ ಕ್ಲಾತ್ ಇದೆಯಲ್ಲ, ಈ ಮೇನ್ ಕ್ಲಾತ್ ಇದು ಉಕ್ಸ್ ಪಟ್ಟಿ ಸೈಡ್ ಜಾಸ್ತಿ ಇರೋದು. ಈ ಕಡೆ ನಾಚ್ ಹಾಕೊಂಡಿದ್ರಲ್ಲ, ಈ ನಾಚ್ ಹಾಕೊಂಡಿರೋದು ಈ ಕಡೆ ಸೈಡ್ ಬರ್ತೈತಿ. ಇದ್ರ ಮೇಲೆ ಹಿಂಗ್ ಇಟ್ಕೋಬೇಕು. ಹಿಂಗ್ ಇಟ್ಕೊಂಡು ಒಂದ್ ಹೊಲಿಗೆ ಹಾಕೋಬೇಕು ಈ ತರ. ಎಡ್ಜ್ ಪಾಯಿಂಟ್ ಹಿಂಗ್ ಕರೆಕ್ಟ್ ಹಿಂಗ್ ಇಟ್ಕೋಬೇಕು. ಈ ಎಡ್ಜ್ ಪಾಯಿಂಟ್ ಇಟ್ಕೊಂಡು ಇದು ಉಕ್ಸ್ ಪಟ್ಟಿ ಸೈಡು, ಇದು ಕ್ರಾಸ್ ಬೆಲ್ಟು, ಇದಕ್ಕೊಂದು ಹೊಲಿಗೆ ಹಾಕೊಂಡ್ಬಿಡೋದು. ಅಂದ್ರೆ ಆ ಕಡೆ ಈ ಕಡೆ ಜರಿಯಂಗಿಲ್ಲ ಇದು.
ಹಾಕೊಂಡ್ವಲ್ಲ, ಇದನ್ನ ಇವಾಗ ಇದ್ರ ಮೇಲೆ ಇಟ್ಟು ಈ ತರ ಇಟ್ಟು ಹೊಲಿಬೇಕು. ಅರ್ಧ ಇಂಚ್ ಬಟ್ಟಿ ಬಿಟ್ಟಿದ್ವಲ್ಲ, ಅರ್ಧ ಇಂಚ್ ಬಟ್ಟಿಗೆ ನಾವು ಹೊಲಿಗೆ ಹಾಕ್ಬೇಕು ಇವಾಗ. ಇದು ಟಕ್ಸ್ ಇದ್ರಿದ್ವಲ್ಲ, ಈ ಮಿಡಿಲ್ ಟಕ್ಸ್ ನ ಏನ್ ಮಾಡ್ಬೇಕು ಇವಾಗ ಹಿಂಗ್ ಫೋಲ್ಡ್ ಮಾಡ್ಕೋಬೇಕು. ಈ ತರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಇದ್ರ ಮೇಲೆ ಹೊಲಿಗೆ ಹಾಕ್ಬೇಕು. ನಿಮಗೆ ಡಬಲ್ ಹೊಲಿಗೆ ಬೇಕಂದ್ರೆ ಡಬಲ್ ಹೊಲಿಗೆ ಹಾಕೋಬಹುದು. ಇದು ಈ ತರ ಬಂತು. ಇವಾಗ ಇದೇ ತರ ಇದನ್ನ ಇಟ್ಕೋಬೇಕು. ಇವಾಗ ಇದನ್ನ ಹಿಡಿಯುವಾಗ ಇದು ಏನ್ ಮಾಡಿದ್ವಿ, ಹಿಂಗ್ ಹಿಡ್ದಿದ್ವಿ, ಇದು ಕೆಳಗ್ ಹೋಗಿತ್ತು. ಇವಾಗ ಇದು ಮೇಲ್ ಬರುತ್ತೆ, ಈ ಕ್ರಾಸ್ ಬೆಲ್ಟ್ ಮೇಲೆ ಬರುತ್ತೆ, ಇದು ಒಳಗಡೆ ಹೋಗುತ್ತೆ. ಫಸ್ಟ್ ಈ ಕ್ರಾಸ್ ಬೆಲ್ಟ್ಗೆ ಒಂದು ಹೊಲಿಗೆ ಹಾಕೊಂಡ್ಬಂದು ಸೈಡಿಗೆ ಮೇಲೆ ಮೇಲೆ ಇದಕ್ಕೆ ಬಟ್ಟೆಗೆ. ಇದನ್ನ ಅಷ್ಟೇ, ಈ ಎಡ್ಜ್ ಪಾಯಿಂಟ್ ಇರುತ್ತಲ್ಲ, ಉಕ್ಸ್ ಪಟ್ಟಿ ಸೈಡ್, ಗುಂಡಿ ಪಟ್ಟಿ ಸೈಡ್, ಕಾಜಿ ಪಟ್ಟಿ ಸೈಡ್ ಉಕ್ಸ್ ಇದು ಇರ್ತೈತಲ್ಲ, ಈ ಎಡ್ಜ್ ಪಾಯಿಂಟ್ ಇರುತ್ತಲ್ಲ, ಈ ಎಡ್ಜು ಈ ಎಡ್ಜು ಎರಡನ್ನ ಸೇರಿಸ್ಬೇಕು. ಹಿಂಗ ಸೇರಿಸಿ ಇಲ್ಲಿಂದ ಅರ್ಧ ಇಂಚ್ ಬಟ್ಟೆ ಬಿಟ್ಟಿದ್ವಲ್ಲ, ಅರ್ಧ ಇಂಚ್ ಬಟ್ಟೆಗೆ ಹೊಲಿಗೆ ಹಾಕ್ಬೇಕು. ಇಲ್ಲಿನೂ ಅಷ್ಟೇ, ಇದನ್ನ ಒಳಗಡೆ ಹಿಂಗ್ ಫೋಲ್ಡ್ ಮಾಡ್ಬೇಕು. ಇದು ಇರುತ್ತಲ್ಲ ದೊಡ್ಡ ಟಕ್ಸ್, ಇದನ್ನ ಈ ತರ ಹಿಂಗ್ ಫೋಲ್ಡ್ ಮಾಡ್ಬೇಕು. ಫೋಲ್ಡ್ ಮಾಡ್ಕೊಂಡು ಅದ್ರ ಮೇಲೆ ಹೊಲಿಗೆ ಹಾಕ್ಬೇಕು.
ಆಯ್ತಾ? ಇದು ಎರಡು ಇವಾಗ ಜೋಡಿಸ್ಕೊಂಡ್ವಿ ನಾವು. ಇವಾಗ ಈ ಕ್ರಾಸ್ ಬೆಲ್ಟ್ ಈ ಕ್ರಾಸ್ ಬೆಲ್ಟ್ ಎರಡು ಕರೆಕ್ಟ್ ಆಗಿ ಬಂದಿದೇನಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಅಂದ್ರೆ ಹೆಚ್ಚು ಕಡಿಮೆ ಆಗಿದೇನಾ, ಕರೆಕ್ಟ್ ಬಂದಿದೇನಾ ಅಂತ ಹೇಳಿ ಹಿಂಗ್ ಇಟ್ಕೊಂಡು ನೋಡ್ಬೇಕು. ಇಲ್ಲಿ ಈ ಪಾಯಿಂಟ್ ಕಾಣುತ್ತಲ್ಲ, ಈ ಪಾಯಿಂಟ್ ಈ ಪಾಯಿಂಟ್ ಇವೆರಡು ಈಕ್ವಲ್ ಆಗಿರ್ಬೇಕು. ಇದು ಇದ್ರಲ್ಲಿ ಇವಾಗ ಈಕ್ವಲ್ ಆಗಿದೆ. ಹಂಗೆ ಈ ಪಾಯಿಂಟ್ ಕೂಡ ಟಕ್ಸ್ ಪಾಯಿಂಟ್ ಇದು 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 ಕೂಡ ಎರಡು ಈಕ್ವಲ್ ಆಗಿದೆ. ಇವೆರಡು ಹಿಂಗ್ ಈಕ್ವಲ್ ಆಗಿರ್ಬೇಕು, ಹೆಚ್ಚು ಕಡಿಮೆ ಇರಬಾರ್ದು. ಇವಾಗ ಈ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿದ್ವಲ್ಲ, ಈ ಕ್ರಾಸ್ ಬೆಲ್ಟ್ ನ ಇದು ಏನ್ ಮಾಡ್ಬೇಕು, ಇದನ್ನ ಈ ತರ ಫೋಲ್ಡ್ ಮಾಡ್ಬೇಕು. ಈ ತರ ಫೋಲ್ಡ್ ಮಾಡ್ಬೇಕು. ಇವಾಗ ಇದು ಹೊರಗಡೆ ಬರುತ್ತೆ ನಮಗೆ, ಇದ್ರ ಮೇಲೆ ಇದನ್ನ ಇಡಬೇಕು. ಇಟ್ಟು ಈಗ ಅದೇ ಸೇಮ್ ಮತ್ತೆ ಅರ್ಧ ಇಂಚಿಗೆ ಒಂದ್ ಹೊಲಿಗೆ ಹಾಕ್ಬೇಕು. ಇಲ್ಲಿ ಆಲ್ರೆಡಿ ಹಾಕಿವಲ್ಲ, ಇದ್ರ ಮೇಲೆ ಹಿಂಗ ಹೊಲಿಗೆ ಹಾಕ್ಬೇಕು. ನೋಡ್ಕೊಂಡು ಒಳಗಡೆ ಬಟ್ಟಿ ಇದ್ರಲ್ಲಿ ಸಿಗ್ಬಾರ್ದು, ಈ ಕಡೆ ಸೈಡಿಗೆ ಬರಬಾರ್ದು ಅದು. ಮತ್ತೆ ಆ ತರ ನೋಡ್ಕೊಂಡು ಹೊಲಿಗೆ ಹಾಕ್ಬೇಕು ಇದನ್ನ. ಇಲ್ಲಿ ನಿಮಗ್ ಬೇಕಂದ್ರೆ ಡಬಲ್ ಹೊಲಿಗೆ ಹಾಕೋಬಹುದು, ಬೇಡ ಅಂದ್ರೆ ಸಿಂಗಲ್ ಹೊಲಿಗೆನೆ ಹಾಕೋಬಹುದು. ಡಬಲ್ ಹೊಲಿಗೆ ಹಾಕೊಂಡ್ರೆ ಮತ್ತೆ ಅದು ಬಿಚ್ಚಂಗಿಲ್ಲ ಅನ್ನೋದಕ್ಕೋಸ್ಕರ ಡಬಲ್ ಹೊಲಿಗೆ ಹಾಕ್ತೇನೆ ನಾನು. ಇವಾಗ ಇದನ್ನ ಈ ಕಡೆ ಇದ್ರ ಒಳಗಡೆಯಿಂದ ಹಿಂಗ್ ಸೈಡ್ ತೆಗಿಬೇಕು, ಇದನ್ನ ಹೊರಗೆ ತೆಗಿಬೇಕು. ಕ್ರಾಸ್ ಬೆಲ್ಟ್ ಅಟ್ಯಾಚಿಂಗ್ ಆಯ್ತು. ಇವಾಗ ಇದೇ ತರನೇ ಅದನ್ನು ಒಂದು ಇದು ಇಲ್ಲಿ ಜಾಯಿಂಟ್ ಮಾಡಿದೆಲ್ಲ, ಇವಾಗ ಇದನ್ನ ಹಿಂಗ್ ಹಾಕಿದೀವಿ. ಇದು ಇರುತ್ತಲ್ಲ, ಇದನ್ನ ರೋಲ್ ಮಾಡ್ಬೇಕು ಈ ತರ. ಈ ತರ ರೋಲ್ ಮಾಡಿದಾಗ ಇದು ಹೊಲ್ದಿರ್ತವಲ್ಲ, ಇದು ಹೊರಗಡೆ ಬರುತ್ತೆ. ಇದಕ್ಕ ಇದನ್ನ ಈ ತರ ಜಾಯಿಂಟ್ ಮಾಡ್ಬೇಕು. ಈ ಬಟ್ಟೆ ಇರುತ್ತಲ್ಲ, ಈ ಬಟ್ಟೆನ ಈ ತರ ಜಾಯಿಂಟ್ ಮಾಡ್ಬೇಕು. ಜಾಯಿಂಟ್ ಮಾಡಿ ಇಲ್ಲಿ ಇನ್ನೊಂದು ಹೊಲಿಗೆ ಹಾಕ್ಬೇಕು ಇದ್ರ ಮೇಲೆ.
ಇದು ಹೊರಗಡೆ ತೆಗೆದ್ಬಿಡ್ಬೇಕು. ಇದು ಕ್ರಾಸ್ ಬೆಲ್ಟ್ ಇವಾಗ ಅಟ್ಯಾಚ್ ಮಾಡಿದ್ವಿ. ಈ ಕಡೆ ಸೈಡ್ ಜಾಸ್ತಿ ಇರೋದು ಈ ಕಡೆ ಸೈಡ್ ಬಂತು, ಕಡಿಮೆ ಇರೋದು ಈ ಕಡೆ ಸೈಡ್ ಬಂತು. ಇವಾಗ ಗುಂಡಿ ಪಟ್ಟಿ ಕಾಜಿ ಪಟ್ಟಿ ಹಚ್ಕೋಬೇಕು. ಇದು ಆಲ್ರೆಡಿ ಹಿಂದಿನ ನೆಕ್ ಪೀಸ್ ಇದು ಆಲ್ರೆಡಿ ಜಾಯಿಂಟ್ ಇರೋದೇ ಐತ್ ನೋಡ್ರಿ. ಈ ತರ ಕಾಜಿ ಪಟ್ಟಿ ಹಚ್ಬೇಕಂದ್ರೆ ಉಕ್ಸ್ ಮನಿ ಮಾಡ್ತೀವಲ್ಲ, ಉಕ್ಸ್ ಮನಿ ಸೈಡ್ ಲೈನಿಂಗ್ ಮೇಲೆ ಮೇನ್ ಕ್ಲಾತ್ ಹಚ್ಬೇಕಂದ್ರೆ ಈ ತರ ಎರಡು ಬಟ್ಟಿ ಬೇಕು. ಇದನ್ನ ಇವಾಗ ಒಂದ್ 2.5 ಇಂಚ್ನಷ್ಟು ಕಟ್ ಮಾಡ್ಕೋಬೇಕು ಸ್ಟ್ರೇಟ್ ಆಗಿ. ಇಷ್ಟು ಕಟ್ ಮಾಡಿ ತೆಗಿಬೇಕು ಇದನ್ನ. ಈ ಕಡೆ ಸೈಡು ಒಂದ್ 1/4 ಇಂಚಷ್ಟು ಮಡಿಚಿ ಒಂದ್ ಹೊಲಿಗೆ ಹಾಕ್ಬೇಕು. ಮತ್ತೆ ಈ ಕಡೆ ಸೈಡ್ ಕೂಡ ಅಷ್ಟೇ, ಒಂದ್ 1/4 ಇಂಚ್ ಬಟ್ಟೆ ಒಳಗಡೆ ಮಡಿಚಿ ಹೊಲಿಗೆ ಹಾಕ್ಬೇಕು. ಇದು ಏನಂದ್ರೆ ಜರಿತಾ ಇತ್ತು, ಹಂಗಾಗಿ ಒಂದ್ ಸ್ವಲ್ಪ ನಾ ಹೊಲಿಗೆ ಹಾಕೊಂಡೆ ಫಸ್ಟ್. ನೀವು ಹಂಗ ಹಾಕೋಬೇಕಂತ ಏನಿಲ್ಲ, ನಿಮ್ ಬಟ್ಟೆ ಏನಾದ್ರೂ ಜರಿತಾ ಇದ್ರೆ ಫಸ್ಟ್ ಒಂದ್ ಹೊಲಿಗೆ ಹಾಕೊಂಡ್ಬಿಡ್ಬೇಕು ಇದ್ರ ಮೇಲೆ, ಇಲ್ಲಾಂದ್ರೆ ಅದು ಬಟ್ಟೆ ಜರಿತಾ ಇರುತ್ತೆ.
ಇದು ಇವಾಗ ಈ ಕಡೆ ಒಂದ್ ಸೈಡು ಇದು ಉಕ್ಸಿನ ಮನಿ, ಇನ್ನೊಂದ್ ಸೈಡ್ ಉಕ್ಸ್ ಪಟ್ಟಿ ಬರ್ತೈತಿ, ಉಕ್ಸ್ ಹಚ್ಚೋ ಪಟ್ಟಿ ಬರ್ತೈತಿ. ಇವಾಗ ಈ ಕಡೆ ಸೈಡ್ ಬಂದು ಇದು ಉಕ್ಸಿನ ಮನಿ ಸೈಡ್, ಉಕ್ಸಿನ ಮನಿ ಸೈಡು ಇದನ್ನ ಈ ತರ ಉಲ್ಟಾ ಮಾಡಿ, ಇದು ಸೀದಾ, ಇದು ಉಲ್ಟಾ. ಇವಾಗ ಈ ಕಡೆ ನಾವು ಉಕ್ಸಿನ ಮನಿ ಮಾಡ್ತೀವಲ್ಲ, ಉಕ್ಸಿನ ಮನಿ ಸೈಡ್ ಹಚ್ಚಕೊಂತೀವಿ. ಇವಾಗ ಇದನ್ನ ಪಟ್ಟಿ ಮಾಡ್ಕೊಂಡಿವಲ್ಲ, ಈ ಪಟ್ಟಿನ ಈ ಕಡೆ ಹೊಲಿದಿರ್ತೇವಲ್ಲ, ಹೊಲಿಗೆ ಹಾಕಿರ್ತೇವಲ್ಲ, ಇದನ್ನ ಇಲ್ಲಿ ಸೀದಾ ಇದು ಮೇಲೆ ಇರ್ಬೇಕು, ಇದು ಒಳಗಡೆ ಇರ್ಬೇಕು. ಇವಾಗ ಇದನ್ನ ಇಲ್ಲಿಟ್ಟು 1 ಇಂಚಿನಷ್ಟು ಬಟ್ಟೆ ಬಿಟ್ಟು ಇಲ್ಲಿ ನಾವು ಫಸ್ಟ್ ಒಂದು ಹೊಲಿಗೆ ಹಾಕೊಂತ ಹೋಗ್ಬೇಕು. ಇದು 1 ಇಂಚ್ ಬಟ್ಟೆ ಬಿಡ್ಬೇಕು, ಯಾಕಂದ್ರೆ ಇದನ್ನ ಹಿಂಗ್ ಫೋಲ್ಡ್ ಮಾಡಿ ಹೊಲಿಲಿಕ್ಬೇಕು, ಅದಕ್ಕೋಸ್ಕರ 1 ಇಂಚ್ ಬಟ್ಟೆ ಬಿಟ್ಟು ಇದನ್ನ ಫಸ್ಟ್ ಒಂದ್ ಹೊಲಿಗೆ. ಈ ಕಡೆ ಸೈಡ್ ಕಟ್ ಮಾಡ್ಬಿಡೋಣ ಎಕ್ಸ್ಟ್ರಾ ಬಟ್ಟೆ, ಇದೇನ್ ಬೇಕಾಗಂಗಿಲ್ಲ, ಯಾಕಂದ್ರೆ ಅಲ್ಲಿ ನಮಗೆ ಇದು ಬರ್ತೈತಿ, ಪೈಪಿಂಗ್ ಬರ್ತೈತಿ. ಇವಾಗ ಈ ಕಡೆ ಸೈಡ್ 1 ಇಂಚ್ ಬಟ್ಟೆ ಬಿಟ್ಟಿವಲ್ಲ, ಇದನ್ನ ನೋಡ್ಕೋಬೇಕು ನಾವು. ಇದು ಆಯ್ತಲ್ಲ, ಇವಾಗ ಅಟ್ಯಾಚ್ ಮಾಡಿದ್ವಲ್ಲ, ಇದು ಇಲ್ಲಿ ಹೊಲಿಗೆ ಹಾಕಿದೇವಲ್ಲ, ಇದ್ರ ಮೇಲೆ ಇದು ಈ ತರ ಬರ್ಬೇಕು. ಈ ತರ ಬಂದು ಇದಕ್ಕೊಂದು ಹೊಲಿಗೆ ಹಾಕ್ಬೇಕು. ಇದು ಜಾಸ್ತಿ ಬಹಳ ಜಾಸ್ತಿ ಆದ್ರೆ ಒಂದ್ ಸ್ವಲ್ಪ ಕಟ್ ಮಾಡ್ಕೋಬಹುದು. ಕರೆಕ್ಟ್ ಇದ್ರೆ ಈ ತರ ಹಿಂಗ್ ಒಳಗಡೆ ಇದು ಹಿಂಗ್ ಒಳಗ್ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಇದನ್ನ ಹಿಂಗ್ ಹೊಲಿಗೆ ಹಾಕ್ಬೇಕು. ಎಡ್ಜ್ವರೆಗೂ ಹೊಲಿಗೆ ಹಾಕಿ ಸೂಜಿ ಸ್ಟಾಪ್ ಮಾಡಿ ಈ ಕಡೆ ಹಿಂಗ್ ಟರ್ನ್ ತಗೋಬೇಕು. ಟರ್ನ್ ತಗೊಂಡು ಮತ್ತೆ ಇಲ್ಲೊಂದು ಹೊಲಿಗೆ ಹಾಕ್ಬೇಕು. ಮತ್ತೆ ಈ ಕಡೆ ಸ್ಟಾಪ್ ಮಾಡಿ ಇಲ್ಲೊಂದು ಹೊಲಿಗೆ ಹಾಕ್ಬೇಕು. ಇದು ಉಕ್ಸಿನ ಮನಿ ಮಾಡೋ ಸೈಡ್. ಇವಾಗ ಉಕ್ಸ್ ಹಚ್ಚೋ ಸೈಡು ಹೊಲಿಬೇಕು.
ಉಕ್ಸ್ ಹಚ್ಚೋ ಸೈಡ್ ಹೊಲಿತಿರಲ್ಲ, ಅಲ್ಲಿ 1.5 ಇಂಚಿನಷ್ಟು ಬಟ್ಟಿ ಎಕ್ಸ್ಟ್ರಾ ಉಳಿದಿರುತ್ತಲ್ಲ ಲೈನಿಂಗ್ ಬಟ್ಟೆಯಲ್ಲಿ ಕಟ್ ಮಾಡಿ ಅದರಲ್ಲಿ ಈ ತರ ಕಟ್ ಮಾಡ್ಕೋಬೇಕು. 1.5 ಇಂಚಿನಷ್ಟು ಅಗಲ ಇರುವಂತ ಬಟ್ಟೆ, ಉದ್ದ ಅಲ್ಲ. ಉದ್ದ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಬೇಕು. ಇದು ಎಷ್ಟು ಉದ್ದ ಐತಿ ನಿಮ್ ಬ್ಲೌಸ್ ನಲ್ಲಿ ಎಷ್ಟು ಉದ್ದ ಐತಿ ಅಷ್ಟು 1.5 ಇಂಚಿನಷ್ಟು ಹಿಂಗ ಕಟ್ ಮಾಡಿ ತೆಗೆದು ಇವಾಗ ಈ ತರ ಇದನ್ನ ಉಲ್ಟಾ ಮಾಡ್ಬೇಕು. ಇದನ್ನ ಉಲ್ಟಾ ಮಾಡಿ ಇದ್ರ ಕೆಳಗಡೆ ಇದನ್ನ ಇಡಬೇಕು. ಇದು ಉಲ್ಟಾ ಮಾಡಿ ಇದ್ರ ಕೆಳಗಡೆ ಈ ಲೈನಿಂಗ್ ಬಟ್ಟೆ ಹಿಂಗಿಟ್ಟು ಇಲ್ಲಿಂದ 1/4 ಇಂಚ್ ಬಟ್ಟೆ ಬಿಟ್ಟಿದ್ವಲ್ಲ ನಾವು ಕಟ್ ಮಾಡೋ ಟೈಮ್ನಲ್ಲಿ 1/4 ಇಂಚ್ ಬಟ್ಟೆ ಬಿಟ್ಟಿದ್ವಲ್ಲ, ಆ 1/4 ಇಂಚಿಗೆ ಒಂದ್ ಹೊಲಿಗೆ ಹಾಕೊಂಡ್ ಬರ್ಬೇಕು. ಇಲ್ಲಿ ಬಂದಾಗ ಇದನ್ನ ಈ ತರ ಒಳಗ್ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಇದನ್ನ ಹಿಂಗ್ ಟರ್ನ್ ಮಾಡ್ಕೋಬೇಕು. ಇದು ಇದೆಲ್ಲ ಇದನ್ನ ಈ ತರ ಹಿಂಗ್ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡ್ಕೊಂಡು ಇದ್ರ ಮೇಲೆ ಒಂದ್ ಹೊಲಿಗೆ ಹಾಕ್ಬೇಕು. ಹೊಲಿಗೆ ಹಾಕಿದ್ಮೇಲೆ ಈ ಕಡೆ ಸೈಡ್ ಉಳಿದಿರ್ತೈತಲ್ಲ, ಇದನ್ನ ನೀಟಾಗಿ ಈ ತರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಇದನ್ನ ಪೂರ್ತಿಯಾಗಿ ಹಿಂಗ್ ಫೋಲ್ಡ್ ಮಾಡ್ಕೋಬೇಕು. ಈ ತರ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಸೈಡ್ಗೆ ಹೊಲಿಗೆ ಹಾಕ್ಬೇಕು. ಈ ಸೈಡ್ಗೆ ಹೊಲಿಗೆ ಹಾಕ್ಬೇಕು. ಮತ್ತೆ ಹಿಂಗ್ ಟರ್ನ್ ತಗೊಂಡು ಈ ತರ ಹೊಲಿಗೆ ಹಾಕಿ ಇದನ್ನ ತೆಗ್ದ್ಬಿಡ್ಬೇಕು ಸೈಡ್. ಇದು ಉಕ್ಸ್ ಮನಿ ಮಾಡೋ ಸೈಡ್, ಇದು ಉಕ್ಸ್ ಹಚ್ಚೋ ಸೈಡ್. ಈ ತರ ಮೇಲೆ ಈ ತರ ಬರುತ್ತೆ. ಇದನ್ನ ಇದ್ರ ಮೇಲೆ ಹಿಂಗ. ಇವಾಗ ಇದನ್ನ ಈಗ ಇದಕ್ಕ ಬ್ಯಾಕ್ ಸೈಡ್ ಜಾಯಿಂಟ್ ಮಾಡ್ಬೇಕು.
ಈ ತರ ಫಸ್ಟ್ ನೋಡ್ಕೋಬೇಕು, ಹಿಂಗ್ ಹಾಕಿ ನೋಡ್ಕೋಬೇಕು. ನೋಡ್ಕೊಂಡು ಅದಾದ್ಮೇಲೆ ಶೋಲ್ಡರ್ ಜಾಯಿಂಟ್ ಮಾಡ್ಬೇಕು. ಕರೆಕ್ಟ್ ಇದೆ ಅಂತ ನೋಡ್ಕೊಂಡು ಶೋಲ್ಡರ್ ಜಾಯಿಂಟ್ ಮಾಡ್ಬೇಕು. ಇಲ್ಲಿ ಕೂಡ ಅಷ್ಟೇ, ಇವಾಗ ಅರ್ಧ ಇಂಚ್ ಶೋಲ್ಡರ್ ಬಿಟ್ಟಿದ್ವಲ್ಲ ಬಟ್ಟಿ, ಆ ಅರ್ಧ ಇಂಚ್ ಬಟ್ಟಿಗೆ ನಾವು ಶೋಲ್ಡರ್ ಹಿಡಿಬೇಕು. ಇದನ್ನೇ ಮತ್ತೆ ಹಿಂಗ್ ಟರ್ನ್ ತಗೊಂಡು ಇದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕೋಬೇಕು. ಇಲ್ಲೊಂಚೂರು ಏನಾದ್ರೂ ಹೆಚ್ಚು ಕಡಿಮೆ ಇದ್ರೆ ಒಂದ್ ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಡ್ರಿ, ಯಾಕಂದ್ರೆ ಲೈನಿಂಗ್ ಬಟ್ಟೆ ಅಟ್ಯಾಚ್ ಮಾಡಿರ್ತೀವಲ್ಲ ಮೇನ್ ಕ್ಲಾತಿಗೆ, ಅದಾಗ ಅವಾಗ ಆ ಬಟ್ಟೆ ಹೆಚ್ಚು ಕಡಿಮೆ ಆಗಿರುತ್ತೆ. ಇದು ಇಷ್ಟು. ಇವಾಗ ಫ್ರಂಟ್ ಬ್ಯಾಕ್, ಫ್ರಂಟ್ ಫುಲ್ ಟಕ್ಸ್ ಹಿಡಿಯೋದು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದು, ಗುಂಡಿ ಪಟ್ಟಿ ಕಾಜಿ ಪಟ್ಟಿ ಅಟ್ಯಾಚ್ ಮಾಡೋದು, ಮತ್ತೆ ಇದನ್ನ ಎರಡು ಶೋಲ್ಡರ್ ಜಾಯಿಂಟ್ ಮಾಡೋದು. ಇಲ್ಲಿವರೆಗೂ ಇವಾಗ ಇದು ಕಂಪ್ಲೀಟ್ ಆಯ್ತು. ಈಗ ನಾಳೆ ಕ್ಲಾಸ್ ನಲ್ಲಿ ನಾವು ಪೈಪಿಂಗ್ ಮಾಡೋದು, ಮತ್ತೆ ಸ್ಲೀವ್ಸ್ ಹಚ್ಚೋದು, ಮತ್ತೆ ಇದನ್ನ ಜಾಯಿಂಟ್ ಮಾಡೋದು, ಇದನ್ನೆಲ್ಲ ನಾವು ನಾಳೆ ಕ್ಲಾಸ್ ನಲ್ಲಿ ನೋಡ್ಕೊಳ್ಳೋಣ.